ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಈ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ 7 ಶುಕ್ರವಾರದ ನಿತ್ಯರಾಶಿ ಭವಿಷ್ಯದ ವಿಚಾರ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ 7 ಶುಕ್ರವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸದ ಆರಂಭ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಪ್ರಥಮ ಅಥವಾ ಜ್ಯೇಷ್ಠ ಶುಕ್ಲ ಪಾಡ್ಯಮಿ ತಿಥಿ. ಇನ್ನು ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ 25ನೇ ದಿನ ಆಗಿರುತ್ತೆ. ಈ ದಿನದ ನಿತ್ಯ ನಕ್ಷತ್ರವು ಮೃಗಶಿರ ನಕ್ಷತ್ರ, ಯೋಗ ಶೂಲಯೋಗ, ಕರ್ಣ ಭವಕರ್ಣ, ಸೂರ್ಯ ಉದಯಕಾಲ ಬೆಳಿಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:45. ಇನ್ನು ಈ ದಿನದ ಶುಕ್ರವಾರದ ರಾಹುಕಾಲದ ಬೆಳಿಗ್ಗೆ 10:42ರಿಂದ ಮಧ್ಯಾಹ್ನ 12:19, 10:42ರಿಂದ 12:19ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಳೆ ನಕ್ಷತ್ರ ಅಥವಾ ಮಹಾ ನಕ್ಷತ್ರವು ಮೃಗಶಿರ ನಕ್ಷತ್ರ 1ನೇ ಪಾದ ಆರಂಭ ಆಗುತ್ತೆ. ಇಂದಿನಿಂದ ಈ ಮೃಗಶಿರ ಮಳೆ ಆರಂಭವಾಗುವಂಥದ್ದು. ಮೃಗಶಿರ ಮಳೆಗೆ ನರಿ ವಾಹನ ಬಂದಿದೆ. ಹಾಗಾಗಿ ನರಿ ವಾಹನ ಬಂದ ಕಾರಣ ರಾತ್ರಿ ಕಾಲದಲ್ಲಿ ಸ್ವಲ್ಪ ಹೆಚ್ಚು ಮಳೆಗಳಾಗುವಂಥದ್ದು. ಯಾಕಂದರೆ ನರಿಗಳು ಹೆಚ್ಚಾಗಿ ಅಲ್ಲಿ ಹಗಲಿನ ಹೊತ್ತು ಬಿಲದಲ್ಲಿ ಮರೆಯಾಗಿರ್ತವೆ. ರಾತ್ರಿ ಹೊತ್ತು ನಿಶಾಚಾರಿಗಳು ಅವುಗಳು ಹೆಚ್ಚಾಗಿ ಸಾಯಂಕಾಲ ರಾತ್ರಿ ಹೊತ್ತಲ್ಲಿ ಅವುಗಳು ಹೆಚ್ಚು ತುಂಬ ಸಂಚಾರನ ಆರಂಭ ಮಾಡುತ್ತದೆ. ಹಾಗಾಗಿ ಈ ನರಿ ವಾಹನ ಬಂದ ಒಂದು ಮೃಗಶಿರ ಮಳೆಯಲ್ಲಿ ರಾತ್ರಿ ಕಾಲದಲ್ಲಿ ಸ್ವಲ್ಪ ಅಹೋರಾತ್ರಿ ಮಳೆಗಳು ಬರೋದು ಅಥವಾ ರಾತ್ರೋರಾತ್ರಿ ದಿಢೀರನೆ ಪ್ರವಾಹಗಳು ಏರುವಂಥದ್ದು. ವಿಚಿತ್ರ ರೀತಿಯಲ್ಲಿ ಹಗಲಿನಲ್ಲಿ ಮಳೆ ಇಲ್ಲದೆ ರಾತ್ರಿಯಲ್ಲಿ ದಿಢೀರನೆ ಮಳೆ ಹೆಚ್ಚಳ ಆಗುವಂಥದ್ದೇ ಸಾಧ್ಯತೆ ಇರುತ್ತೆ. ಅದೇ ರೀತಿ ಅಲ್ಲಿ ಕೆಲವು ಗ್ರಹಗಳ ಒಂದು ಚಲನೆಗೆ ಜೊತೆಗೆ ಯುತಿಗಳ ರವಿಗೆ ಅಲ್ಲಿ ಬುಧ ಯುತಿ ಸಿಗುವಂಥದ್ದು, ರವಿಗೆ ಶುಕ್ರ ಮತ್ತು ಗುರುಗಳ ಯುತಿ ಇರುವಂಥದ್ದು. ಹಾಗಾಗಿ ಮಳೆಯನ್ನು ಹೆಚ್ಚಿನ ಒಂದು ಉತ್ತಮ ಮಳೆಯನ್ನು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ಬುಧ, ಗುರು, ಶುಕ್ರ ಎಂಬ ಶುಭ ಗ್ರಹಗಳ ಒಂದು ಯುತಿ ಸಿಗತ್ತೆ ರವಿಯು ಅಲ್ಲಿ ಮೃಗಶಿರ ನಕ್ಷತ್ರ ಇರುವ ಕಾಲದಲ್ಲಿ. ಹಾಗಾಗಿ ಉತ್ತಮ ಮಳೆಯನ್ನು ಈ ಮೃಗಶಿರ ನಕ್ಷತ್ರ ನಿರೀಕ್ಷೆ ಮಾಡುವಂಥದ್ದು. ಇನ್ನು ಈ ದಿನ ಏರ್ಪಡುವಂಥ ಗ್ರಹ ಕುಂಡಲಿಯ ಅನುಸಾರದ ಯೋಗಗಳು ರಾಜಯೋಗ, ಅನಭಯೋಗ, ಪರ್ವತಯೋಗ, ಚತುರ್ಗ್ರಹ ಯೋಗ ಮುಂತಾದ ಯೋಗಗಳು ಏರ್ಪಡುತ್ತವೆ. ಅಲ್ಲಿ ಏರ್ಪಡುವಂಥ ಚತುರ್ಗ್ರಹ ಯೋಗವು ಅಂದರೆ ಈ ವೃಷಭದಲ್ಲಿ ಏರ್ಪಡುವಂಥ ಚತುರ್ಗ್ರಹ ಯೋಗದಿಂದ ಹಲವಾರು ರಾಶಿಗಳಿಗೂ ಜೊತೆಗೆ ಜಾಗತಿಕವಾಗಿಯೂ ಉತ್ತಮ ಫಲವನ್ನು ಇಂದು ನಿರೀಕ್ಷೆ ಮಾಡ್ಬೋದಾಗಿದೆ. ಎಲ್ಲವೂ ಈ ದಿನದ ಒಂದು ಪಂಚಾಂಗ ವಿಚಾರಗಳನ್ನು ಗಮನಿಸ್ತಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು, ಶುಭ ದಿನ ಆಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಇದೆ. ಬಂಧುಗಳ ಸಹಕಾರ, ಮಿತ್ರರ ಸಹಕಾರ, ಅನೇಕ ರೀತಿಯ ಶುಭ ಫಲಗಳು ಆಗುವಂಥ ಶುಭ ದಿನ ಆಗಿರುತ್ತೆ.
ಜೊತೆಗೆ ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗ್ ಇದ್ದ ಯಾವುದೇ ಒಂದು ದಾಖಲೆ ಪತ್ರಗಳು ಈಗ ಕೈಗೆ ಸೇರುವುದು. ಸರ್ಕಾರಿ ಇಲಾಖೆಯಿಂದ ನಿಮಗೆ ಏನಾದರೂ ಸಿಗಬೇಕಾದ ಸವಲತ್ತುಗಳು ಈಗ ಬೇಗನೆ ಸಿಗುವಂಥದ್ದು. ಇನ್ನು ಆಸ್ತಿ ವಿವಾದ ಅಥವಾ ಕೌಟುಂಬಿಕ ಯಾವುದೇ ಆಸ್ತಿ ಕಲಹಗಳಿದ್ದರೆ ಅದರ ನಿವಾರಣೆಗೆ ಅದರ ಒಂದು ನಿಮಗೆ ಭಾಗ ಅಥವಾ ಪಾಲು ನಿಮಗೆ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಆಗಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಈ ಯಂತ್ರ, ವಾಹನ, ಉಪಕರಣಗಳ ವ್ಯವಹಾರ ಇತ್ಯಾದಿ ಹಲವಾರು ಕ್ಷೇತ್ರಗಳಿಗೆ ಈ ದಿನ ಉತ್ತಮ ಫಲವನ್ನು ಮೇಷರಾಶಿ ನಿರೀಕ್ಷೆ ಮಾಡುವುದು. ವಿದ್ಯಾರ್ಥಿಗಳು, ಯುವಕರಿಗೂ ಶುಭ ಅವಕಾಶವಿದೆ. ಉದ್ಯೋಗರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಸಹ ಈ ದಿನ ಬರಲಿದೆ. ಹಾಗಾಗಿ ಮೇಷರಾಶಿಯವರು ಈ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಜೊತೆಗೆ ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 5 6 7 8, 2 3 5 6 7 8 ಸಂಖ್ಯೆ ಬಳಸ್ಕೊಳ್ಳಿ. ಷಡ್ಗ್ರಹಗಳ ವಿಶೇಷವಾದ ಅಪರೂಪದ ಬೆಂಬಲ ನಿಮಗಿದೆ. ಚತುರ್ಗ್ರಹದ ಯೋಗ ಅಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಷಡ್ಗ್ರಹಗಳ ಬೆಂಬಲದ ಈ ಅಪರೂಪದ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ ಮೇಷರಾಶಿಯವರು. ಎಲ್ಲ ಕೆಲಸ ಕಾರ್ಯಗಳು ಈ ದಿನ ವಿಜಯ ನಿಮ್ಮದಾಗಲಿದೆ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಅಲ್ಲಿ ಕೇವಲ ನಿಮಗೆ ಇರತಕ್ಕಂಥ ಶುಕ್ರ ಮತ್ತು ರಾಹುವಿನ ಬೆಂಬಲ ಹೊರತು ಇತರ ಗ್ರಹಗಳು ಈ ದಿನ ಮಟ್ಟಿಗೆ ಅಷ್ಟೊಂದು ಪೂರಕವಾಗಿಲ್ಲ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ನಷ್ಟ ಕಷ್ಟಗಳಾಗ್ಬೋದು. ವ್ಯಾಪಾರ ಉದ್ಯೋಗದಲ್ಲಿ ಎಲ್ಲ ಅಡೆತಡೆಗಳು ಬರ್ಬೋದು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಅಥವಾ ಈ ಗಂಟಲು, ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದ್ರು ತೊಂದರೆಗಳು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಈ ದಿನ ವೃಷಭ ರಾಶಿಯವರು ಬೇಕು. ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಬೇಕು. ಅದು ದುಂದು ವೆಚ್ಚ ಮಾಡೋದಾಗಲಿ, ದುರುಪಯೋಗ ಮಾಡೋದಾಗಲಿ ಅಥವಾ ಅಪವ್ಯಯ ಮಾಡೋದಾಗಲಿ ಹಣವನ್ನು ನೀವು ಇದನ್ನು ನಿಯಂತ್ರಣ ಮಾಡ್ಕೋಬೇಕು. ಯಾವುದೇ ರೀತಿಯ ಕೊಡುಕೊಳ್ಳುವಿಕೆಗೆ ಸಹ ಇದನ್ನು ಅಷ್ಟೇ ಉತ್ತಮವಾಗಿ ಇರೋದಿಲ್ಲ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಸಹ ಇದರ ಮಟ್ಟಿಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ನೀವು ಮೋಸ ಹೋಗುವಂಥದ್ದು ಅಥವಾ ವಂಚನೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯ, ಮಾತು, ಹಣಕಾಸು ಎಲ್ಲದರ ಬಗ್ಗೆ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಇದನ್ನು ಅವಶ್ಯ ಇರುತ್ತೆ. ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 ಮತ್ತು 6, 4 and 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಸುದಿನ ಆಗಿರುತ್ತೆ, ಶುಭ ದಿನ ಆಗಿರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ, ಅಂದುಕೊಂಡ ಕೆಲಸಗಳಲ್ಲಿ ವಿಜಯ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಸಹ ಮುನ್ನಡೆ ಆಗುವಂಥದ್ದು. ಹಾಗೆಯೇ ಈ ಏನಾದರೂ ನೀವು ಮನೆ ಕೊಡಬೇಕು, ಸೈಟ್ ಕೊಡಬೇಕು ಅಥವಾ ಇನ್ನಿತರ ಯಾವುದೇ ನಿಮ್ಮ ಯೋಜನೆಗಳಿದ್ದರೆ ಭೂಮಿ ಅಥವಾ ಮನೆಗೆ ಸಂಬಂಧಿತ ಯೋಜನೆಗಳು ಈ ದಿನ ಕಾರ್ಯಗತಗೊಳಿಸಲಿಕ್ಕೆ ಅವಕಾಶ ಬರುತ್ತೆ. ಬಂಧುಗಳ ಸಹಾಯ, ಮಿತ್ರರ ಸಹಾಯ ಸಿಗುತ್ತೆ. ಉದ್ಯೋಗದಲ್ಲಿ ಸಹ ಅಭಿವೃದ್ಧಿ ಇದೆ, ವ್ಯಾಪಾರದಲ್ಲಿ ಸಹ ಅಭಿವೃದ್ಧಿ ಇದೆ. ನಿಮ್ಮ ನಿಮ್ಮ ಯಾರು ಏನಾದರೂ ಕೋರಿಕೆಗಳು, ಬೇಡಿಕೆಗಳು ಇದ್ದರೆ ಈ ದಿನ ಅದನ್ನು ಪೂರೈಸಿಕೊಳ್ಳುವಂಥ ಅನೇಕ ಅವಕಾಶಗಳು ಇದನ್ನು ಒದಗಿ ಬರಲಿವೆ. ಹಣಕಾಸು ಉತ್ತಮ, ಆರೋಗ್ಯ ಉತ್ತಮ, ಮನಸ್ಸಿನ ನೆಮ್ಮದಿ ಸಹ ಉತ್ತಮ ಇರುತ್ತೆ. ದಾಂಪತ್ಯ ಬಾಂಧವ್ಯ ಸಹ ಉತ್ತಮವಾಗಿರುವಂಥ ಶುಭ ದಿನ ಮಿಥುನ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಪಂಚಗ್ರಹಗಳು ಅನುಕೂಲಕ್ಕಿವೆ, ಗುರುಬಲದ ಬೆಂಬಲ ಇದೆ, ರವಿಯು ಪೂರಕವಾಗಿದ್ದಾನೆ, ಬುಧನ ಒಂದು ವಿಶೇಷವಾದ ಅನುಗ್ರಹ ಇದೆ, ಶುಕ್ರನು ಸಹ ಪೂರಕವಾಗಿದ್ದಾನೆ. ಹಾಗಾಗಿ ಮೂರು ಶುಭ ಗ್ರಹಗಳು, ಹಾಗಾಗಿ ಗ್ರಹಾಧಿಪ ಸೂರ್ಯನ ಒಂದು ವಿಶೇಷವಾದ ಬೆಂಬಲ ಇರುವ ಕಾರಣ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಣಕಾಸು ಉತ್ತಮ ಇರುತ್ತೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗುವಂಥದ್ದು, ಜೊತೆಗೆ ಪ್ರಮುಖವಾದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶಗಳು, ಕೈಗಾರಿಕೆ, ಇಂಡಸ್ಟ್ರಿ, ಉದ್ಯಮ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಅನೇಕ ಅವಕಾಶಗಳು, ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಈ ದಿನ ನಿಮಗೆ ಸಿದ್ಧಿಯಾಗಲಿವೆ ಕಟಕ ರಾಶಿಯವರಿಗೆ. ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ವೈಯಕ್ತಿಕ ವಿಚಾರದಲ್ಲಿ ಮಾತಿನ ಚಕಮಕಿ ಬರುವಂಥದ್ದು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ವೈರತ್ವ ಬರುವಂಥದ್ದು, ಮನಸ್ಸಿಗೆ ಶಾಂತಿ ಕದಡುವಂತಹ ಘಟನೆಗಳು ಮನೆಯಲ್ಲೂ ಜರುಗ್ಬೋದು, ಜೊತೆಗೆ ನಿಮ್ಮ ವೃತ್ತಿ ಜಾಗದಲ್ಲಿ ಅಥವಾ ನಿಮ್ಮ ಒಂದು ಪ್ರಯಾಣ ಕಾಲದಲ್ಲಿ ಜರುಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಅಥವಾ ಇನ್ನಿತರರ ಒಂದು ವಿಚಾರಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅದರ ಹೊರತು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಆರೋಗ್ಯ, ಶಿಕ್ಷಣ, ಹಣಕಾಸು ಎಲ್ಲ ಬಹಳ ಉತ್ತಮವಾಗಿರುವಂಥ ಶುಭ ದಿನ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರಾದ ಬಣ್ಣ. ಸಂಖ್ಯೆಗಳು 1 3 5 6 7, 1 3 5 6 7 ಸಂಖ್ಯೆ ಬಳಸ್ಕೊಳ್ಳಿ. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಶುಭ ಆರಂಭ ದಿನ ಆಗಿದೆ. ಶುಭ ಶಕುನಗಳು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಕೆಲವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು, ಅಥವಾ ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥ ಶುಭ ವಾರ್ತೆಗಳು ಬರ್ಬೋದು. ಮನೆಯಲ್ಲಿ ನೆಮ್ಮದಿ ವಾತಾವರಣ, ಗಂಡ ಹೆಂಡತಿಯರ ಮಧ್ಯೆ ಬಾಂಧವ್ಯ ಚೆನ್ನಾಗಾಗುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರ ಒಂದು ಅವಕಾಶಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ತರುವಂಥ ಅವಕಾಶಗಳು, ಹೊಸದರ ಆರಂಭಕ್ಕೆ ಅವಕಾಶಗಳು ಸಿಗಲಿವೆ. ಇನ್ನು ಇಲ್ಲದೆ ದೀರ್ಘಕಾಲದಿಂದ ನಿಮಗೆ ಏನಾದರೂ ಸವಲತ್ತುಗಳು ಅಥವಾ ಸರ್ಕಾರಿ ಕೆಲಸ ಅಲ್ಲಿ ಏನಾದರೂ ಸರ್ಕಾರಿ ವಿಚಾರವಾಗಿ ಸಿಗಬೇಕಾದ ಸವಲತ್ತುಗಳು, ದಾಖಲೆ ಪತ್ರಗಳು ಸಹ ಈ ದಿನ ಸಿಗಲಿವೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಸಹ ಈ ದಿನ ಮುನ್ನಡೆ ನಿಮ್ಮದಾಗಲಿದೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಸಿಂಹರಾಶಿಯವರು ಅಪರೂಪಕ್ಕೊಮ್ಮೆ ನಿರೀಕ್ಷೆ ಮಾಡ್ಬೋದು. ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ಈ ತಿಂಗಳಲ್ಲಿ ಬರ್ತಾ ಇರಲಿಲ್ಲ, ಆದರೆ ಈ ದಿನ ಬಂದಿದೆ. ಅಲ್ಲಿ ಒಂದು ವಿಶೇಷವಾದ ಸೂರ್ಯ, ಚಂದ್ರರ ಮತ್ತು ಬುಧಾನುಗ್ರಹ. ಹಾಗಾಗಿ ಚತುರ್ಗ್ರಹ ಯೋಗದಲ್ಲಿ ನಿಮಗೆ ಇರತಕ್ಕಂತಹ ಮೂರು ಗ್ರಹಗಳ ಒಂದು ಲಾಭವನ್ನು ಇಂದು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು 1 2 5, 1 2 5 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಶುಭ ಲಾಭದ ಶುಭ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಹಣಕಾಸಿನ ಉತ್ತಮ ಇದೆ, ಬಂಧುಗಳಲ್ಲಿ ನಿಮಗೆ ಉತ್ತಮವಾದ ಬಾಂಧವ್ಯ ಚೆನ್ನಾಗಾಗುತ್ತೆ. ಮನೆಗೆ ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ. ಕೈಗಾರಿಕೆ ನಡೆಸೋರು, ಇಂಡಸ್ಟ್ರಿ ನಡೆಸೋರು ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಈ ದಿನ ಅವರ ಒಂದು ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯ ಬರಲಿದೆ. ವ್ಯಾಪಾರದಲ್ಲಿ ಅನೇಕ ರೀತಿಯ ನಿಮಗೆ ಕೊಡುಗೆಗಳು ಸಿಗಲಿವೆ. ಜೊತೆಗೆ ವಿದ್ಯಾರ್ಥಿಗಳು ಅಥವಾ ಇನ್ನಿತರ ಸಾಧಕರು, ಯುವಕರಿಗೆ ಸಹ ಈ ದಿನ ಕನ್ಯಾ ರಾಶಿಯವರಿಗೆ ಅನೇಕ ಕೊಡುಗೆಗಳು ಬರಲಿವೆ. ಕೆಲವರಿಗೆ ಬಹುಮಾನ, ಪ್ರೈಸ್ ಇತ್ಯಾದಿಗಳು ಸಿಗುವಂಥದ್ದು. ನಿಮ್ಮ ಸಾಧನೆಗೆ ಈಗಿನ ಜನ ಬೆಂಬಲ, ಧನ ಬೆಂಬಲ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡುವುದು ಕನ್ಯಾ ರಾಶಿಯವರು. ವ್ಯಾಪಾರದಲ್ಲೂ ಉದ್ಯೋಗದಲ್ಲೂ ಅಭಿವೃದ್ಧಿ ಇದೆ, ಆರೋಗ್ಯದಲ್ಲೂ ಸಹ ಸುಧಾರಣೆ ಇದೆ. ಈ ದಿನ ಬಳಸುವಂಥ ಬಣ್ಣ ಕನ್ಯಾ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು 2368 2368 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ಫಲವನ್ನು ಕಂಡುಬರುತ್ತೆ. ಈ ದಿನ ಕೆಲವೊಮ್ಮೆ ನಿಮಗೆ ಖರ್ಚುಗಳು ಹೆಚ್ಚಾಗುವಂಥದ್ದು, ಆರ್ಥಿಕವಾದ ಸಂಕಷ್ಟಗಳು ಬರುವಂಥದ್ದು, ಹಣಕಾಸಿನ ಹರಿವು ಏರುಪೇರಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ನಿಮಗೆ ನಿಧಾನಾಗಿ ಆಗುವಂಥದ್ದು. ಜೊತೆಗೆ ಕೆಲವೊಂದು ಮನಸ್ಸಿಗೆ ಚಿಂತೆ, ದುಃಖ, ಭಯ ಆವರಣ ಆಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ನನಗೆ ತೊಂದರೆ ಆಗುತ್ತಾ, ಅದು ಯಾರಿಂದಾದರೂ ನನಗೆ ಅಪಾಯ ಆಗುತ್ತಾ ಎಂಬ ಭಯಗಳು ಅಥವಾ ಅವ್ಯಕ್ತವಾದ ಎಲ್ಲ ಮನಸ್ಸಿಗೆ ಆತಂಕದ ಚಿಂತೆಗಳು ಎಲ್ಲ ಕಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನೋ ನಿಯಂತ್ರಣ ಮತ್ತು ಧನ ನಿಯಂತ್ರಣ ಮಾಡಬೇಕು. ಧನ ಅಂದರೆ ಹಣಕಾಸು, ಹಣಕಾಸಿನ ಸ್ವಲ್ಪ ಖರ್ಚು ವಿಪರೀತ ಆಗುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥದ್ದು ಇರುತ್ತೆ. ಹಾಗಾಗಿ ಧನ ಮತ್ತು ಮನವನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಯಾವುದೇ ರೀತಿಯ ಒಪ್ಪಂದ ಅಥವಾ ಅಗ್ರಿಮೆಂಟು ಇತ್ಯಾದಿಗಳು ಸಹಿ ಮಾಡಲಿಕ್ಕೆ ಆವಾಗ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇದನ್ನು ಮುಂದೂಡೋದು ಒಳ್ಳೆಯದು ಈ ದಿನದ ಮಟ್ಟಿಗೆ. ಹಾಗಾಗಿ ತುಲಾರಾಶಿಯವರು ಬಳಸುವ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 5 6 4 5 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಗುರುಬಲದ ರಕ್ಷಣೆ ಇದೆ, ಮಂಗಳನ ಒಂದು ರಕ್ಷಣೆ ಎಲ್ಲ ಇರುತ್ತೆ. ಆದರೆ ಅದರ ಹೊರತು ಇತರ ಒಂದು 6 ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತವೆ. ಅಲ್ಲಿ ಮಂಗಳನು ಒಂದು ಅನುಗ್ರಹ ನಿಮಗೆ ಹೊರತು, ಬುಧ ಅನುಗ್ರಹ, ಗುರು ಬೆಂಬಲ ಹೊರತು ಶುಕ್ರ, ಶನಿ, ರಾಹು, ಕೇತುಗಳು ಸ್ವಲ್ಪ ವಿರುದ್ಧವಾಗಿರುವ ಪರಿಣಾಮ ಇರೋದ ಕಾರಣ ಶತ್ರು ಬಾಧೆ, ಜೊತೆಗೆ ಈ ದಿನ ವೈರತ್ವಗಳು ಬರುವಂಥದ್ದು, ಕಿರಿಯರಲ್ಲಿ ಜಗಳಗಳು ಬರುವಂಥದ್ದು, ವೃತ್ತಿ ಜಾಗದಲ್ಲಿ ಕಿರಿಯರಿಂದ ನಿಮಗೆ ವಿರೋಧ ಬರುವಂಥದ್ದು, ಅಥವಾ ನೀವು ಮಾಡಿದಂಥ ಯಾವುದೇ ತಪ್ಪನ್ನು ಈ ಕಿರಿಯರು ಎತ್ತಿ ಹಿಡಿದು ಅದರಿಂದ ನಿಮಗೆ ಅವಮಾನಕರ ಘಟನೆ ಆಗುತ್ತದೆ. ಈ ರೀತಿ ಅನೇಕ ಅಪ್ರಿಯ ಮತ್ತು ಅವಮಾನಕರ ಘಟನೆಗಳು ಆಗ್ಬೋದು. ಇನ್ನು ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಸಹ ಹಿನ್ನಡೆ ಆಗುವಂಥದ್ದು, ಅಥವಾ ರಾಜಕೀಯದಲ್ಲಿರುವವರಿಗೆ ಈ ದಿನ ಕೆಲವೊಂದು ಹಿನ್ನಡೆಯ ಘಟನೆಗಳು ಜರಬಹುದಾಗಿದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ದಿನ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಲ್ಲದ ಮೂರನೇ ವ್ಯಕ್ತಿಗಳ ವಿಚಾರವಾಗಿ ನೀವು ಏನಾದರೂ ಅವರಿಗೆ ಜಾಮೀನು ಹಾಕೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಬೇಲ್ ಕೊಡೋದು ಮುಂತಾದ ವಿಚಾರಗಳಿಗೆ ಕೈ ಹಾಕಿದರೆ ಅದರಲ್ಲಿ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ಇದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ವಾದ ವಿವಾದ ಅಥವಾ ಕಾನೂನಿನ ಸುಳಿಯಲ್ಲಿ ಸಿಲುಕದಂತೆ ಇದನ್ನು ಎಚ್ಚರಿಕೆ ಹೆಜ್ಜೆ ಬೇಕು. ಈ ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 3 7 8 3 7 8 ಸಂಖ್ಯೆ 379 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುರಾಶಿ. ಧನುರಾಶಿಗೆ ಈ ದಿನ ಉತ್ತಮ ಫಲದ ದಿನ. ಅಲ್ಲಿ ಇರುವಂಥ ಸೂರ್ಯಚಂದ್ರರ ವಿಶೇಷವಾದ ಅನುಗ್ರಹ, ಬುಧಾನುಗ್ರಹ, ಶುಕ್ರ ಅನುಗ್ರಹ ಇವೆಲ್ಲ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು, ಜಯವನ್ನು ತಂದುಕೊಡಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮ, ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ, ಗಂಡ ಹೆಂಡತಿಯರ ಅಥವಾ ದಂಪತಿಗಳ ಮಧ್ಯೆ ಉತ್ತಮವಾದ ಬಾಂಧವ್ಯ, ಈ ರೀತಿ ಅನೇಕ ಸಾಂಸಾರಿಕವಾಗಿಯೂ ಆರ್ಥಿಕವಾಗಿಯೂ ನಿಮ್ಮ ಒಂದು ಶೈಕ್ಷಣಿಕವಾಗಿಯೂ ಉತ್ತಮ ಫಲಗಳು ಖಂಡಿತ ಧನುರಾಶಿಯವರಿಗೆ ಈ ದಿನ ಬರಲಿದೆ. ಪಂಚಗ್ರಹಗಳು ನಿಮಗೆ ವಿಶೇಷವಾದ ಅಲ್ಲಿ ಅನುಗ್ರಹವನ್ನು ಮಾಡ್ತಾ ಇರೋದ್ರಿಂದ ಹಣಕಾಸಿಗೆ ಅದು ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಎಲ್ಲ ಬರುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಇದನ್ನು ಒದಗಿ ಬರಲಿದೆ ಧನುರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು 1 2 5 6 7 1 2 5 6 7 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಯಶ, ಕೀರ್ತಿ, ಜಯಲಾಭ ಸಿಗುವಂಥ ಶುಭ ದಿನವಾಗಿದೆ. ಅನೇಕ ಕಾಲದಿಂದ, ದೀರ್ಘಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಪೆಂಡಿಂಗಿದ್ದ ಇದ ಅವಕಾಶಗಳು ಈ ದಿನ ಒದಗಿ ಬರುವಂಥದ್ದು. ಅನೇಕ ನಿಮ್ಮ ಗುರಿಗಳು, ಅವಕಾಶಗಳು ಈ ದಿನ ಗುರಿ ಮುಟ್ಟುವಂಥದ್ದು. ಜೊತೆಗೆ ನಿಮ್ಮ ದೀರ್ಘಕಾಲದ ಯಾವುದೇ ಯೋಜನೆಗಳು ಈ ದಿನ ಪೂರ್ಣ ಆಗುವಂಥದ್ದು. ಹಾಗಾಗಿ ಮನಸ್ಸಿಗೆ ತೃಪ್ತಿ, ಸಮಾಧಾನ ಒಂದು ಶುಭ ದಿನ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸಹ ನಿಮ್ಮದ ಪರವಾಗಿ ಆಗುವಂಥದ್ದು. ಜೊತೆಗೆ ಇದು ವ್ಯಾಪಾರ, ವೃತ್ತಿ, ಉದ್ಯೋಗ ನಡೆಸುವವರಿಗೆ ಉದ್ಯೋಗದಲ್ಲಿ ಪ್ರಗತಿ. ಶಿಕ್ಷಣ ಕ್ಷೇತ್ರದಲ್ಲಿರುವ ವಿದ್ಯಾರ್ಥಿಗಳಿಗೆ ಮಕರ ರಾಶಿಯವರಿಗೆ ಈ ದಿನ ಅವರ ಒಂದು ಉತ್ತಮವಾದ ಆಯ್ಕೆ ಆಗುವಂಥದ್ದು. ಅವರು ಅಂದುಕೊಂಡ ಸೀಟುಗಳು ಸಿಗುವಂಥದ್ದು. ಅಂದುಕೊಂಡ ಕಾಲೇಜುಗಳಲ್ಲಿ ಅವರಿಗೆ ಒಂದು ಉನ್ನತ ವ್ಯಾಸಂಗಕ್ಕೆ ಅವಕಾಶಗಳು ಸಿಗಲಿವೆ. ಇನ್ನು ಮಕರ ರಾಶಿಯ ಯಾರ್ಯಾರು ಈ ಹಿರಿಯರು, ಸಾಧಕರು ಅಥವಾ ಬೇರೆ ಬೇರೆ ರೀತಿಯ ವೃತ್ತಿ ಉದ್ಯೋಗದವರು ಸಹ ಅವರ ಉದ್ಯೋಗದಲ್ಲಿ ಪ್ರಗತಿ ಇದೆ. ಇನ್ನು ಅಲ್ಲದೆ ಕೆಲವೊಬ್ಬರಿಗೆ ಈ ದಿನ ಸನ್ಮಾನ ಅಥವಾ ಕೆಲವೊಬ್ಬರಿಗೆ ಇನ್ನಿತರವಾದ ಕೊಡುಗೆಗಳು, ಬಹುಮಾನ ಇತ್ಯಾದಿಗಳು ಸಿಗುವಂಥ ಅವಕಾಶ. ಇನ್ನು ಉದ್ಯೋಗದಲ್ಲಿರುವವರಿಗೆ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು. ಹೊಸ ಉದ್ಯೋಗ ಹುಡುಕೋರಿಗೆ ಉದ್ಯೋಗದ ಸಿಗುವಂಥ ಅವಕಾಶ. ಶತ್ರುಗಳು ಸಹ ಮಿತ್ರರಾಗುವಂಥ ಅವಕಾಶ, ಬಂಧು ಬಾಂಧವರ ಸಹಾಯ ಸಿಗುವಂಥದ್ದು. ಈ ರೀತಿ ಅನೇಕ ನೀವು ಅಂದುಕೊಳ್ಳದೇ ಇರತಕ್ಕಂತಹ ಪವಾಡ ಸದೃಶವಾದ ಬದಲಾವಣೆಗಳು ಮಕರ ರಾಶಿಯವರಿಗೆ ಈ ದಿನ ಆಗುವಂಥ ಸಾಧ್ಯತೆ ಇದೆ. ಮಕರ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 4 6, 2 3 4 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಶುಭ ದಿನ ಸಾಮಾನ್ಯವಾಗಿ ಇರುತ್ತೆ. ಆರೋಗ್ಯ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಮಾತಿನ ವಿಚಾರವಾಗಿ ಎಚ್ಚರ ಬೇಕು. ಅದರ ಹೊರತು ಹಣಕಾಸು, ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿರುತ್ತೆ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಎಚ್ಚರ ಬೇಕು. ಮಾತಿನ ಕಲಹಗಳು ಆಗುವಂಥದ್ದು ವಿಶೇಷವಾಗಿ ನಿಮ್ಮ ಮನೆಯ ಸದಸ್ಯರಲ್ಲೂ ಕಿರಿಯರಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು, ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ಆಗ್ಬೋದು, ಜೂನಿಯರ್ಗಳ ಜೊತೆಗೆ ಆಗ್ಬೋದು. ಹಾಗಾಗಿ ವಾಗ್ವಾದ, ಕಲಹ ಇತ್ಯಾದಿಗಳು ಬರಲ್ಲವೇ. ಅದೇ ರೀತಿ ಕೆಲವೊಂದು ಅವಮಾನಕರ ಘಟನೆ ಸಹ ಆಗೋದು ಕಲಹದಿಂದ, ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಇನ್ನು ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ಉತ್ತಮ ಇರುತ್ತೆ. ಹಣಕಾಸು ಎಲ್ಲ ಉತ್ತಮ ಇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಮಂಗಳ, ಶುಕ್ರ ಮತ್ತು ಬುಧನ ಅನುಗ್ರಹದಿಂದ ಹೆಚ್ಚಿನ ವ್ಯಾಪಾರ, ಉದ್ಯೋಗ ಮತ್ತು ಆರ್ಥಿಕವಾಗಿ ಹಣಕಾಸಿಗೆ ಸಂಬಂಧಪಟ್ಟು ಹೆಚ್ಚಿನ ಕೊಡುಗೆಗಳು ಇದನ್ನು ಬರಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು, ಮನೆ ಮಾರಾಟ ಇತ್ಯಾದಿ ಭೂಮಿ ಅಥವಾ ಮನೆಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಕಾರ್ಯಗಳಿಗೆ ಈ ದಿನ ವಿಜಯ ನಿಮ್ಮದಾಗಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ವೇಗವಾಗಿ ಆಗಲಿವೆ. ಹಾಗಾಗಿ ಈ ಬಗ್ಗೆ ನೀವು ಹೆಚ್ಚಿನ ಒಂದು ಗಮನವನ್ನು ಈ ದಿನ ಹರಿಸ್ಕೋಬೇಕು. ಮಾತು ಮತ್ತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಕುಂಭರಾಶಿಯವರಿಗೆ ಬೇಕಾಗುತ್ತೆ. ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 5 6 9, 5 6 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ನಾರ್ಮಲ್ ಆಗಿರುತ್ತೆ. ಈ ದಿನ ಕೆಲವೊಬ್ಬರಿಗೆ ಈ ಹಿರಿಯರಲ್ಲಿ ವೈರತ್ವ ಬರುತ್ತೆ. ತಂದೆ ತಾಯಿಯಲ್ಲಿ, ಅತ್ತೆ ಮಾವರಲ್ಲಿ ಅಥವಾ ಹಿರಿಯ ಮೇಲಾಧಿಕಾರಿಗಳಲ್ಲಿ ವೈರತ್ವ ಬರೋದು, ಜಗಳ ಬರೋದು, ಅಥವಾ ಅವರು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಆರೋಪ ಮಾಡೋದಾಗಲಿ ಅಥವಾ ಭಿನ್ನಾಭಿಪ್ರಾಯ ಬರೋದಾಗಲಿ ಸಾಧ್ಯತೆ ಇರುತ್ತೆ. ಭೂಮಿಗೆ ಸಂಬಂಧಿಸಿ, ಹಣಕಾಸಿಗೆ ಸಂಬಂಧಿಸಿ, ನಿಮ್ಮ ಒಂದು ನಡವಳಿಕೆಗೆ ಸಂಬಂಧಪಟ್ಟು ಜಗಳಗಳು ಈ ದಿನ ಬರ್ಬೋದಾಗಿದೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಹಿರಿಯರ ಜೊತೆಗೆ ಬರ್ಬೋದು.
ಅಲ್ಲದೆ ನಿಮ್ಮ ಒಂದು ವೈಯಕ್ತಿಕ ವಿಚಾರವಾಗಿ ಏನಾದರೂ ಒಂದು ಅಪಪ್ರಚಾರ, ಅವಮಾನದ ಘಟನೆ ಬಂದು ನಿಮಗೆ ಸ್ವಲ್ಪ ಚಿಂತೆ, ಆತಂಕ, ಬೇಸರಗಳಾಗುವಂಥ ಸಾಧ್ಯತೆ ಮೀನರಾಶಿಯವರಿಗಿರುತ್ತೆ. ಹಾಗಾಗಿ ನಿಮ್ಮ ಮಾತು, ನಡವಳಿಕೆ, ವೈಯಕ್ತಿಕ ವಿಚಾರಕ್ಕೆ ತುಂಬ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಈ ದಿನ ಮೀನರಾಶಿಯವರು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 ಮತ್ತು 6, 1 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲರಿಗೆ 12 ರಾಶಿಗಳ ನಿತ್ಯರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ರಾಶಿಗಳವರು ವಿಚಾರಿತರಾಗಿದೆ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಅಥವಾ ಇನ್ನಿತರ ಚಟುವಟಿಕೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ನಿಮ್ಮ ಒಂದು ಪದ್ಧತಿಯಂತೆ ಇಷ್ಟ ದೇವರು, ಕುಲದೇವರು, ಗ್ರಾಮ ದೇವರು ಅಥವಾ ನಿಮಗೆ ಇಷ್ಟವಾಗುವಂಥ ಯಾವುದೇ ದೇವತಾ ಸ್ವರೂಪವನ್ನು ಭಕ್ತಿ ಮಾಡಿ. ನವಗ್ರಹಾದಿ ದೇವತೆಗಳ ಸ್ತೋತಿ ಭಕ್ತಿಯನ್ನು ಮಾಡುತ್ತಾ ಬನ್ನಿ. ಆದ್ಯತೆಯ ಮೇರೆಗೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಉತ್ತಮ ಇದ್ದರೂ ಆಗಾಗ ದಾನ ಧರ್ಮಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಆ ಒಂದು ಭಗವತ್ ಕೃಪೆಯಿಂದ, ನವಗ್ರಹಗಳ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.